ನೋಡಿ, ಡೆಕೋರೇಷನ್ ಮಾಡ್ತಾ ಇದ್ದಾಳೆ. Vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ತುಂಬಾ ಒಳ್ಳೆಯದಾಗ್ತದೆ ಇದರ ಪದಾರ್ಥ ಮಾಡಿದರೆ. ಹಾಗೆಯೇ ಇದು ಸಿಗುವುದು ಈ ಟೈಮಲ್ಲೇ, ಹಾಗೆಯೇ ಅಪರೂಪ ಕೂಡ. ಕಳೆದ ಸಾರಿ ನಮ್ಮ ಮನೆಯಲ್ಲೇ ಆಗಿತ್ತು, ಆದರೆ ಈ ಸಲ ಆಗಲಿಲ್ಲ. ಅತ್ತಿಗೆಯವರು ನನಗೆ ಕೊಟ್ಟಿದ್ದರು, ಹಾಗಾಗಿ ಅದನ್ನು ತಂದಿದ್ದೇನೆ. ನೋಡಿ, ಇದು ಕೆಸುವಿನ ಗಡ್ಡೆ. ಮಾರ್ಕೆಟಲ್ಲಿ ಕೆಲವು ಕಡೆ ಎಲ್ಲ ಸಿಗ್ತದೆ ಕೆಸುವಿನ ಗಡ್ಡೆ. ಈ ಟೈಮಲ್ಲಿ ಅಗೆಯುವ ಟೈಮು, ಹಾಗಾಗಿ ಈ ಟೈಮಲ್ಲಿ ಎಲ್ಲ ಕಡೆ ಸಿಗ್ತದೆ. ಹಾಗೆ ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂದರೆ ಬಸಳೆ. ಹಾಗೆ ನಾನಿವಾಗ ಸ್ವಲ್ಪ ಬಸಳೆಯನ್ನು ಕೂಡ ಕೊಯ್ದು ತೊಗೊಂಡು ಬಂದಿದ್ದೇನೆ. ಫಸ್ಟ್ ಟೈಮ್ ಕುಯ್ಯೋದು. ನಮ್ಮ ಮನೆಯಲ್ಲಿ ಬಸಳೆ ನೆಟ್ಟಿದ್ದೆವು, ಇವಾಗ ಮೇಲೆ ಬರ್ತಾ ಇದೆ ಅಷ್ಟೇ. ಹಾಗೆ ಸ್ವಲ್ಪ ಕೊಯ್ದೆ, ಸಾರು ಮಾಡಲಿಕ್ಕೆ ಸಾಕು. ಇವಾಗ ನಾನು ಇದರ ರೆಸಿಪಿಯನ್ನು ಸ್ಟಾರ್ಟ್ ಮಾಡ್ತೇನೆ. ಮೊದಲಿಗೆ ಇದಕ್ಕೆ ಏನು ಮಸಾಲೆ ಎಲ್ಲ ತೊಗೊಂಡಿದ್ದೇನೆ ಅಂತೇಳಿ ನಿಮಗೆ ತೋರಿಸ್ತೇನೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಇಲ್ಲಿ ಮಸಾಲವನ್ನೆಲ್ಲ ರೆಡಿ ಮಾಡಿದ್ದೇನೆ. ಇಲ್ಲಿ ಒಂದು ತೆಂಗಿನಕಾಯಿ ಅರ್ಧ ಭಾಗವನ್ನು ತೊಗೊಂಡಿದ್ದೇನೆ, 5 ಮೆಣಸು ತೊಗೊಂಡಿದ್ದೇನೆ, 4 ಬೆಳ್ಳುಳ್ಳಿ ಹೆಸಲು, 1 ಟೀ ಸ್ಪೂನ್ ಜೀರಿಗೆ, 1 ನೀರುಳ್ಳಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು, ಅರ್ಧ ಟೀ ಸ್ಪೂನ್ ಅರಿಶಿನ, ಸ್ವಲ್ಪ ಸಾಸಿವೆ ಹಾಗೂ ಸ್ವಲ್ಪ ಹುಣಸೆ ಹಣ್ಣನ್ನು ತೊಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಮೆಣಸು ಕಡಿಮೆ ಹಾಕಿದರೆ ಒಳ್ಳೆಯದು. ಯಾವಾಗಲೂ ನಾವು ಬಸಳೆ ಪದಾರ್ಥ ಮಾಡುವಾಗ ಮೆಣಸು ಕಡಿಮೆ ಹಾಕಿದ್ರೇ ಅದು ಟೇಸ್ಟಾಗಿ ಬರೋದು. ಹಾಗಾಗಿ ಇಷ್ಟು ಮಸಾಲವನ್ನು ತೊಗೊಂಡಿದ್ದೇನೆ. ಇದನ್ನು ಇವಾಗ ನಾನು ಗ್ರೈಂಡ್ ಮಾಡ್ತೇನೆ. ಇವಾಗ ನೋಡಿ, ಮಸಾಲವನ್ನು ಗ್ರೈಂಡ್ ಮಾಡಿ ರೆಡಿ ಮಾಡಿದೆ. ಬೇಗನೆ ಬಸಳೆ ಹಾಗೂ ಕೆಸುವಿನ ಗಡ್ಡೆಯನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಡ್ತೇನೆ. ಇವಾಗ ಬಸಳೆಯನ್ನು ಕಟ್ ಮಾಡಿ ಆಯಿತು. ಇದನ್ನು ನಾನಿವಾಗ ಕುಕ್ಕರಲ್ಲಿ ಬೇಯಿಸಲಿಕ್ಕೆ ಇಡ್ತೇನೆ. ಯಾಕೆಂದರೆ ಈ ದಂಟು ಕೆಲವೊಮ್ಮೆ ಬೇಯುವುದಿಲ್ಲ, ಹೀಗೆ ಇಟ್ಟರೆ ತುಂಬಾ ಟೈಮ್ ತೊಗೊಳ್ತದೆ. ಇವಾಗ ನನಗೆ ಲೇಟ್ ಕೂಡ ಆಯಿತು ಪದಾರ್ಥ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವಾಗ. ಹಾಗಾಗಿ ಬೇಗನೆ ಪದಾರ್ಥ ಕೂಡ ಆಗಬೇಕು. ಅದಕ್ಕಾಗಿ ನಾನಿವಾಗ ಇದನ್ನು ಕುಕ್ಕರಲ್ಲಿ ಒಂದೆರಡು ವಿಸಿಲ್ ತೆಗಿತೇನೆ. ಆವಾಗ ಇದು ಚೆನ್ನಾಗಿ ಬೇಯ್ತದೆ. ಕೆಸುವಿನ ಗಡ್ಡೆ ಆದರೆ ಬೇಗನೆ ಬೇಯ್ತದೆ. ಮೊದಲಿಗೆ ಇದನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸಲಿಕ್ಕಿಟ್ಟು ಮತ್ತು ಕೆಸುವಿನ ಗಡ್ಡೆಯನ್ನು ಸಪ್ರೇಟಾಗಿ ಬೇಯಿಸಿ ಮತ್ತೆ ಮಿಕ್ಸ್ ಮಾಡ್ತೇನೆ. ಬಸಳೆಯನ್ನು ಕುಕ್ಕರಲ್ಲಿ ಹಾಕಿದ್ದೇನೆ, ಹಾಗೆ ಸ್ವಲ್ಪ ನೀರು ಕೂಡ ಹಾಕಿದ್ದೇನೆ. ಇನ್ನು ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಇದನ್ನು ಬೇಯಿಸ್ತೇನೆ. 2 ವಿಸಿಲ್ ತೆಗೆದ್ರೆ ಇದು ಚೆನ್ನಾಗಿ ಬೇಯ್ತದೆ. ಬಸಳೆಯನ್ನು ಬೇಯಿಸಲಿಕ್ಕೆ ಇಟ್ಟಾಯಿತು. ಇನ್ನು ಬೇಗನೆ ಕೆಸುವಿನ ಗಡ್ಡೆಯನ್ನು ಕಟ್ ಮಾಡಿ ರೆಡಿ ಮಾಡ್ತೇನೆ. ಇದರಿಂದ ಹೊರಗಿನ ಈ ಸಿಪ್ಪೆಯನ್ನು ಕೂಡ ತೆಗಿಬೇಕು. ಸಿಪ್ಪೆಯನ್ನು ತೆಗೆದು ಕಟ್ ಮಾಡಿ ರೆಡಿ ಮಾಡ್ತೇನೆ. ನೋಡಿ, ಇವಾಗ ಕೆಸುವಿನ ಗಡ್ಡೆಯನ್ನು ಕಟ್ ಮಾಡಿ ರೆಡಿ ಮಾಡಿದೆ. ಇನ್ನು ಇದನ್ನು ನಾನು ಸಪ್ರೇಟಾಗಿ ಬೇಯಿಸಲಿಕ್ಕೆ ಇಡ್ತೇನೆ. ಇದು ಬೇಗನೆ ಬೇಯ್ತದೆ. ಸ್ವಲ್ಪ ನೀರು ಹಾಕ್ತೇನೆ. ಹಾಗೆಯೇ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕ್ತೇನೆ. ಬಸಳೆಗೆ ಕೂಡ ಉಪ್ಪನ್ನು ಹಾಕಿದ್ದೇನೆ, ಇದಕ್ಕೆ ಸ್ವಲ್ಪ ಹಾಕ್ತೇನೆ. ನೋಡಿ, ಕೆಸುವಿನ ಗಡ್ಡೆಯನ್ನು ಬೇಯಿಸಲಿಕ್ಕಿಟ್ಟೆ. ಕೆಸುವಿನ ಗಡ್ಡೆ ಬೇಯ್ತಾ ಇದೆ. ಅಷ್ಟಾಗುವಾಗ ನಾನಿಲ್ಲಿ ಒಂದು ಅರ್ಧ ಸಿಹಿ ಕುಂಬಳಕಾಯಿ ಇದೆ, ಇದರ ಪಲ್ಯ ಮಾಡ್ತೇನೆ. ಅರ್ಧ ಮೊನ್ನೆ ಮಾಡಿದ್ದೆ. ಹಾಗೆ ಅಷ್ಟಾಗುವ ಇದನ್ನು ಕಟ್ ಮಾಡಿ ಆಗುವಾಗ ಕೆಸುವಿನ ಗಡ್ಡೆ ಕೂಡ ಬೇಯ್ತದೆ. ಹಾಗೆ ಇವಾಗ ಇದನ್ನು ಬೇಗನೆ ಕಟ್ ಮಾಡ್ತೇನೆ. ಇವಾಗ ಸಿಹಿ ಕುಂಬಳಕಾಯಿಯನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ತೊಗೊಂಡೆ. ಸ್ವಲ್ಪ ನೀರು ಹಾಕ್ತೇನೆ. ಇನ್ನು ಇದನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ.
ನೋಡಿ, ಇವಾಗ ಇದು ಕೆಸುವಿನ ಗಡ್ಡೆ ಬೇಯ್ತಾ ಬಂತು, ನೀರು ಕೂಡ ಡ್ರೈ ಆಯಿತು. ಹಾಗೆ ನಾನು ಇವಾಗ ಇದಕ್ಕೆ ಬೇಯಿಸಿಟ್ಟಂಥ ಬಸಳೆಯನ್ನು ಹಾಕ್ತೇನೆ. ನೋಡಿ, ಬಸಳೆ ಚೆನ್ನಾಗಿ ಬೆಂದಿದೆ, ದಂಟು ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ. ಇವಾಗ ನಾನು ಮಸಾಲವನ್ನು ಹಾಕ್ತೇನೆ. ಇನ್ನು ಕೂಡ ಸ್ವಲ್ಪ ದಪ್ಪ ಇದೆ, ಸ್ವಲ್ಪ ತೆಳು ಮಾಡ್ತೇನೆ. ಕೆಸುವಿನ ಗಡ್ಡೆ ಇರೋದ್ರಿಂದ ಇದು ಕುದೀತಾ ಇದ್ದ ಹಾಗೆ ಬೇಗನೆ ದಪ್ಪವಾಗಿ ಬಿಡ್ತದೆ. ಹಾಗಾಗಿ ಇನ್ನೂ ಸ್ವಲ್ಪ ತೆಳು ಮಾಡ್ತೇನೆ. ನೋಡಿ, ಇಲ್ಲಿ ಇವಾಗ ಪದಾರ್ಥ ಕೂಡ ರೆಡಿ ಆಯಿತು. ಇನ್ನು ಇದಕ್ಕೊಂದು ಒಗ್ಗರಣೆಯನ್ನು ಇಡ್ತೇನೆ. ಚೆನ್ನಾಗಿ ಕುದೀತಾ ಇದೆ. ನೋಡಿ, ಇವಾಗ ಪದಾರ್ಥ ರೆಡಿ ಆಯಿತು. ಇದಕ್ಕೆ ನಾನಿವಾಗ ಒಂದು ಒಗ್ಗರಣೆಯನ್ನು ಹಾಕ್ತೇನೆ. ನೋಡಿ, 5 ಮೆಣಸು ಹಾಕಿದ್ರು ಎಷ್ಟು ಒಳ್ಳೆ ಕಲರ್ ಬಂದಿದೆ ನೋಡಿ. ಇವಾಗ ಒಗ್ಗರಣೆ ರೆಡಿ ಆಯಿತು, ಹಾಕ್ತಾ ಇದ್ದೇನೆ. ಎಣ್ಣೆ, ಸಾಸಿವೆ ಹಾಗೂ ಹಿಂಗನ್ನು ಮಾತ್ರ ಹಾಕಿದ್ದೇನೆ. ನೋಡಿ, ಮಧ್ಯಾಹ್ನದ ಪದಾರ್ಥ ರೆಡಿ ಆಯಿತು. ಹಾಗೆಯೇ ಇಲ್ಲಿ ಸಿಹಿ ಕುಂಬಳಕಾಯಿ ಕೂಡ ಬೇಯ್ತಾ ಇದೆ. ಇದು ಬೇಗನೆ ಬೇಯ್ತದೆ, ಬೇಗನೆ ಆಗ್ತದೆ. ನೋಡಿ, ಕುಂಬಳಕಾಯಿ ಸುಕ್ಕ ಕೂಡ ರೆಡಿ ಆಯಿತು. ಮಧ್ಯಾಹ್ನದ ಅಡಿಗೆ ರೆಡಿ ಆಯಿತು. ಬಸಳೆ ಹಾಗೂ ಕೆಸುವಿನ ಗಡ್ಡೆ ಹಾಕಿ ಸಾರಾಯಿತು. ಅದೇ ರೀತಿ ಕುಂಬಳಕಾಯಿ ಪಲ್ಯ ಕೂಡ ಆಯಿತು, ಅನ್ನ ಕೂಡ ಆಗಿದೆ. ಹಾಗೆ ಇನ್ನು ನಾವು ಸ್ವಲ್ಪ ಹೊತ್ತಲ್ಲಿ ಊಟ ಮಾಡ್ತೇವೆ. ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಕ್ರಿಸ್ಮಸ್ಸಿಗೆ ಎಲ್ಲ ಪ್ರಿಪ್ರೇಷನ್ ಆಗ್ತಾ ಇದೆ ನೋಡಿ. ನೋಡಿ, ಕ್ರಿಸ್ಮಸ್ ಟ್ರೀಗೆ ಈ ಥರದ ಡೆಕೋರೇಷನನ್ನು ಮನ್ವಿತಾ ಕಟ್ತಾ ಇದ್ದಾಳೆ. ಹಾಗೆ ಸಿಂಪಲಾಗಿ ಜಾನು ಅವರು ಕ್ರಿಸ್ಮಸ್ ಟ್ರೀಯನ್ನು ರೆಡಿ ಮಾಡಿದರು. ನಿಮಗೆ ತೋರಿಸ್ತೇನೆ ಹೇಗಿದೆ ಕ್ರಿಸ್ಮಸ್ ಟ್ರೀ ಅಂತ. ನೋಡಿ, ಈ ಥರ ಕ್ರಿಸ್ಮಸ್ ಟ್ರೀಯನ್ನು ರೆಡಿ ಮಾಡಿದ್ದಾರೆ. ಹಾಗೆ ಮನ್ವಿತಾ ಅದಕ್ಕೆ ಡೆಕೋರೇಷನನ್ನು ಮಾಡ್ತಾ ಇದ್ದಾಳೆ. ನೋಡಿ, ಡೆಕೋರೇಷನ್ ಮಾಡ್ತಾ ಇದ್ದಾಳೆ.